ಸ್ವಾತಂತ್ರ್ಯ ಪೂರ್ವದಿಂದಲೂ ಕಾಫಿ ಬೆಳೆಗಾರರು ಸರ್ಕಾರಿ ಜಮೀನಿನಲ್ಲಿ ಪ್ಲಾಂಟೇಶನ್ ಬೆಳೆಗಳನ್ನು ಬೆಳೆಯುತ್ತಾ ಅನಧಿಕೃತ ಜಮೀನಿನಲ್ಲಿ ಸಾಗುವಳಿ ಮಾಡುತ್ತಾ ಬಂದಿದ್ದಾರೆ. ಕಾಫಿ ಬೆಳೆಗಾರರು ಪ್ರಕೃತಿಗೆ ಪೂರಕವಾಗಿ ಕಾಫಿ ಕೃಷಿ ಮಾಡುತ್ತಾ ಮರ ಗಿಡಗಳನ್ನು ಬೆಳೆಸಿ, ಕೆರೆ ಕಟ್ಟೆಗಳನ್ನು ನಿರ್ಮಿಸಿ, ಜಲ ಮರು ನಿರ್ಮಾಣಗೊಳಿಸಿ ಜೀವ ಸಂಕುಲಗಳಿಗೆ ಆಶ್ರಯ ನೀಡಿದ್ದಾರೆ. ಜೊತೆಗೆ ಲಕ್ಷಾಂತರ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ನೀಡಿ ಉದ್ಯೋಗ ಸೃಷ್ಟಿಗೂ ಕಾರಣರಾಗಿದ್ದಾರೆ. ವಿದೇಶಿ ವಿನಿಮಯದ ಮೂಲಕ ರಾಷ್ಟ್ರದ ಬೊಕ್ಕಸಕ್ಕೂ ಹೆಚ್ಚಿನ ಆದಾಯ ತಂದುಕೊಡುವಲ್ಲಿ ಕಾಫಿ ಬೆಳೆಗಾರರ ಪಾತ್ರ ಮಹತ್ತರವಾದದ್ದು ಎಂದು Karnataka ಗ್ರೋವರ್ಸ್ ಫೆಡರೇಷನ್ ಅಧ್ಯಕ್ಷರಾದ ಮೋಹನ್ ಕುಮಾರ್ ಅವರು ತಿಳಿಸಿದರು.
Coffee ವಿದೇಶಿ ವಿನಿಮಯ ಗಳಿಸುವಂಥ ವಾಣಿಜ್ಯ ಬೆಳೆ. ಈ ವಾಣಿಜ್ಯ ಬೆಳೆಯನ್ನು ಹೆಚ್ಚು ಬೆಳಿಬೇಕು ಅಂತ ಹೇಳಿ ಹಿಂದೆ ಬ್ರಿಟಿಷರ ಕಾಲದಿಂದಲೂ ಸಹ ನಮಗೆ ಸರ್ಕಾರದ ಜಮೀನಲ್ಲಿ ಕಾಫಿಯನ್ನು ಬೆಳೆಯಲಿಕ್ಕೆ ಅವಕಾಶ ಮಾಡಿಕೊಟ್ರು. ಅದಾದ ನಂತರ ನಾವು ಹೆಚ್ಚು ಕಾಫಿಯನ್ನು ಬೆಳೆದು ವಿದೇಶಿ ವಿನಿಮಯ ಗಳಿಸಿಕೊಡುವ ಒಂದು ಕಾರಣದಿಂದ ಈಗ ನಾವು ಏನು ಈ 2005ರಿಂದ ಹಿಂದೆ ಕೆಲವು ಕಾಫಿ ಬೆಳೆಗಾರರು ಅವರ ಜಮೀನ ಒಳಗಡೆ ಇರುವಂಥದ್ದು ಸರ್ಕಾರಿ ಜಮೀನಾಗಲಿ ಅಥವಾ ಪಕ್ಕದಲ್ಲಿರುವಂತಾಗಲಿ ಆ ಜಮೀನನ್ನು ಸುಮಾರು 45 ವರ್ಷಗಳಿಂದ ಸಾಗುವಳಿ ಮಾಡ್ಕೊಂಡು ಬಂದಿದ್ದೀವಿ. ಸಾಗುವಳಿ ಮಾಡಿದ ಜೊತೆಗೆ ನಾವು ಪರಿಸರಕ್ಕೆ ಅಪಾರವಾದ ಕೊಡುಗೆಯನ್ನು ಕೊಟ್ಟಿದ್ದೀವಿ. ಅದಕ್ಕೆ ನಾವು ಮರಗಿಡಗಳನ್ನು ಬೆಳೆಸಿದ್ದೀವಿ, ಅದ್ರ ಜೊತೆಗೆ ಕೆರೆ ಕಟ್ಟೆಗಳನ್ನು ಕಟ್ಟಿದ್ದೀವಿ. ಅದರಿಂದ ಪರಿಸರಕ್ಕೆ ಅನುಕೂಲ ಆಗಿದೆ, ಪ್ರಾಣಿ ಪಕ್ಷಿಗಳು ಸಹ ಬದುಕಲು ಸಹ ಅವಕಾಶ ಆಗಿದೆ. ವಿಶೇಷವಾಗಿ ಕಾರ್ಮಿಕರಿಗೆ ಕೆಲಸವನ್ನು ಕೊಡುವಂಥ ಅವಕಾಶವೂ ಸಹ ಅಲ್ಲಿ ಲಭಿಸಿದೆ. ಹಾಗಾಗಿ ಇದನ್ನೆಲ್ಲ ಮನಗಂಡು ನಾವು ಇದನ್ನು ಯಾರ್ಯಾರು ಅವರು ಅನಧಿಕೃತವಾಗಿ ಒತ್ತುವರಿಯನ್ನು ಸಾಗುವಳಿಯನ್ನು ಮಾಡ್ಕೊಂಡು ಬಂದಿದ್ದೀವಿ ಸರ್ಕಾರಿ ಜಮೀನನ್ನು, ಅದನ್ನು ನಮಗೆ ಮಾಡಿಕೊಡ್ಬೇಕಂಥೇಳಿ ಬಹಳ ವರ್ಷದ ಬೇಡಿಕೆ ಆಗಿತ್ತು. ಆ ಬೇಡಿಕೆಯನ್ನು ಸುಮಾರು 2017-18ರಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಆದಾಗ ಕೊಡ್ಬೋದು ಅಂಥೇಳಿ ಸೆಷನ್ನಲ್ಲಿ ಅದನ್ನು ಬಜೆಟಲ್ಲಿ ತಂದು ಅನುಮೋದನೆ ಮಾಡಿದರು. ಅದಾದ ನಂತರ ಎಲೆಕ್ಷನ್ ಬಂತು, ಹಾಗಾಗಿ ಅದನ್ನು ಪೂರ್ಣಗೊಳಿಸಲಿಕ್ಕೆ ಸಾಧ್ಯವಾಗಲಿಲ್ಲ. ಅದಾದ ಸರ್ಕಾರ ಬೊಮ್ಮಾಯಿಯವರು ಸರ್ಕಾರ ಇದ್ದಾಗ ಅದೊಂದು 25 ಎಕರೆಗೆ ಕೊಡಬೇಕು ಅಂಥೇಳಿ ಆರ್ ಅಶೋಕ್ ಅವರು ಸೆಷನ್ನಲ್ಲಿ ಅದನ್ನು ಪ್ರಸ್ತಾಪ ಮಾಡಿಸಿ ನಂತರ ಜಿಯೋ ಆಗಿ ರಾಜ್ಯಪಾಲರ ಸಹಿ ಆಗಿ 25 ಎಕರೆವರೆಗೆ ಕೊಡ್ಬೋದು ಅಂಥೇಳಿ ಅದೊಂದು ಆರ್ಡ್ರ್ ಪಾಸ್ ಆಯಿತು. ಅದಾದಮೇಲೆ ನಮಗೆ ರೂಲ್ಸ್ ಫ್ರೇಮ್ಗೆ ಸಹ ಆ ಒಂದು ವಿಧಾನಸಭೆಯಲ್ಲಿ ಸಭೆಯನ್ನು ಕರೆದು ರೂಲ್ಸ್ ಫ್ರೇಮ್ಗಳು ಸಹ ಆದವು. ಅದಾದ ತಕ್ಷಣ ಎಲೆಕ್ಷನ್ ಬಂತು. ಆಗ ಕೋಡ್ ಆಫ್ ಕಂಡಕ್ಟ್ ಆದ್ದರಿಂದ ಯಾರ್ಯಾರು ಒತ್ತುವರಿದಾರರಿದ್ದರು ಅವರಿಂದ ಅರ್ಜಿಯನ್ನು ಸ್ವೀಕರಿಸಲಿಕ್ಕೆ ಒಂದು ಆದೇಶ ಬರಬೇಕಿತ್ತು ಸರ್ಕಾರದಿಂದ, ಆದೇಶ ಬರೋಕ್ಕಾಗಲಿಲ್ಲ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೀಗೆ ಕಾಫಿ ಬೆಳೆಗಾರರು ಪ್ರಕೃತಿಗೆ ನೀಡುತ್ತಿರುವ ಕೊಡುಗೆಗಳನ್ನು ಗಮನಿಸಿ ಕಾಫಿಯು ಎಕ್ಸ್ಪೋರ್ಟ್ ಕಮಾಡಿಟಿ ಆಗಿರುವುದರಿಂದ ಹೆಚ್ಚು ಉತ್ಪಾದನೆ ಮಾಡಲು ನೆರವಾಗುವಂತೆ ಮತ್ತು ಕಾರ್ಮಿಕರಿಗೆ ಉದ್ಯೋಗ ಕಲ್ಪಿಸಿ ಕೊಡುತ್ತಿರುವ ಅನುಕೂಲಕರ ವಾತಾವರಣವನ್ನು ಗಮನಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ದೂರದೃಷ್ಟಿಯನ್ನು ಹೊಂದಿ ಕಾಫಿ ಬೆಳೆಗಾರರ ಅನಧಿಕೃತ ಸಾಗುವಳಿ ಜಮೀನನ್ನು 30 ವರ್ಷಗಳ ದೀರ್ಘಾವಧಿಗೆ ಗುತ್ತಿಗೆ ಆಧಾರದಲ್ಲಿ ನೀಡಲು ಅವಕಾಶ ಕಲ್ಪಿಸಿದೆ ಎಂದು ಹೇಳಿದರು.
ಹಾಗೆ ಹಿಂದಿನ ಸರ್ಕಾರ ಏನು 25 ಎಕರೆ ಕೊಡಬೇಕು ಅಂತೇಳಿ ಬೊಮ್ಮಾಯಿಯವ್ರ ಸರ್ಕಾರ ಇತ್ತು. ಆವಾಗ ಆ ಒಂದು ಕಾರ್ಯವನ್ನು ಮಾಡಿದ್ದಕ್ಕೆ ಅವ್ರಿಗೂ ಸಹ ನಮ್ಮ Karnataka ಬೆಳೆಗಾರರ ಒಕ್ಕೂಟದಿಂದ ಅಭಿನಂದನೆ ಸಲ್ಲಿಸ್ತೇನೆ. ಮುಖ್ಯವಾಗಿ ನಮಗೆ ಈ ಲೀಸ್ಗೆ ಕೊಡಬೇಕಾದ್ರೆ ಒಂದು ದೊಡ್ಡ ತೊಡಕಿತ್ತು. ಅದೇನಂತ ಹೇಳಿದರೆ ಲ್ಯಾಂಡ್ ಗ್ರಾಬ್ ಆ್ಯಕ್ಟ್ ಅಂತಿತ್ತು. ಆ ಆ್ಯಕ್ಟನ್ನು ತೆಗೆದ ಮೇಲೆ ಇದಕ್ಕೆ ಅವಕಾಶ ಕಲ್ಪಿಸಬೇಕಾಗತ್ತೆ. ಹಾಗಾಗಿ ಅವರು ಚಿಕ್ಕಮಗಳೂರಿಗೆ ಆರ್ ಅಶೋಕ್ ಅವರು ಆಗ ಕಂದಾಯ ಮಂತ್ರಿಗಳಾಗಿದ್ದಾಗ ಚಿಕ್ಕಮಗಳೂರಿಗೆ ಬಂದು ಲ್ಯಾಂಡ್ ಗ್ರಾಬ್ ಆ್ಯಕ್ಟನ್ನು ತೆಗೆದುಕೊಡ್ತೀನಿ ಅಂತ ಹೇಳಿದರು. ಅದೇ ರೀತಿ ಅದನ್ನು ತೆಗೆದಿದ್ದಾರೆ. ಅದು ಕಾಫಿ ಬೆಳೆಗಾರರು ಮಾತ್ರ ಅಲ್ಲದೆ ಇಡೀ ರಾಜ್ಯದ ರೈತರಿಗೂ ಸಹ ಅನುಕೂಲ ಆಗಿದೆ. ಯಾಕಂತ ಹೇಳಿದರೆ ಸಣ್ಣ ಸಣ್ಣ ಬೆಳೆಗಾರರು 1 ಗುಂಟೆ 2 ಗುಂಟೆನೂ ಸಹ ಒತ್ತುವರಿ ಮಾಡಿದರೆ ಅವರು ಲ್ಯಾಂಡ್ ಗ್ರಾಬ್ ಅಡಿಯಲ್ಲಿ ಬಂದು ಅವರಿಗೆ ಒಂದು ಕೋರ್ಟಿಂದ ಶಿಕ್ಷೆಯನ್ನು ಕೊಡುವಂಥ ಕೆಲವರು ಅರೆಸ್ಟು ಆಗಿದ್ದರು. ಅದನ್ನು ಮನಗಂಡು ಆರ್ ಅಶೋಕ್ ಅವರು ಲ್ಯಾಂಡ್ ಗ್ರಾಬ್ ಆ್ಯಕ್ಟನ್ನು ತೆಗೆದು ತದನಂತರ ನಮಗೆ ಈಗ 25 ಎಕರೆಗೆ ಲೀಸಿಗೆ ಕೊಡಲಿಕ್ಕೆ ಗೌರ್ಮೆಂಟ ಒಂದು Karnataka ಸರ್ಕಾರದ ರಾಜ್ಯಪಾಲರ ಆದೇಶವನ್ನು ಕೊಡಿಸಿದ್ದು ತುಂಬ ಅನುಕೂಲ ಆಗಿದೆ. ಅವ್ರಿಗೂ ಸಹ Karnataka ಬೆಳೆಗಾರರ ಒಕ್ಕೂಟದಿಂದ ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತೇನೆ.
2017-18ರಲ್ಲಿ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರವು ಕಾಫಿ ಬೆಳೆಗಾರರ ಅನಧಿಕೃತ ಸಾಗುವಳಿ ಜಮೀನನ್ನು ಗುತ್ತಿಗೆ ಆಧಾರದಲ್ಲಿ ನೀಡಲು ಬಜೆಟ್ನಲ್ಲಿ ಅನುಮೋದಿಸಿತ್ತು. ಮುಂದುವರೆದು ಬಸವರಾಜ ಬೊಮ್ಮಾಯಿರವರ ಸರ್ಕಾರವು 25 ಎಕರೆ ಹೊರಗಿನ ಪ್ಲಾಂಟೇಶನ್ ಬೆಳೆಗಳ ಅನಧಿಕೃತ ಸಾಗುವಳಿ ಜಮೀನನ್ನು ಗುತ್ತಿಗೆ ಆಧಾರದಲ್ಲಿ ನೀಡಲು ಅನುಮೋದಿಸಿತ್ತು. ಪ್ರಸ್ತುತ ಮುಖ್ಯಮಂತ್ರಿಗಳಾದ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಸರ್ಕಾರವು ಅನಧಿಕೃತ ಸಾಗುವಳಿ ಜಮೀನನ್ನು ಗುತ್ತಿಗೆ ಆಧಾರದಲ್ಲಿ ನೀಡುವ ಪ್ರಕ್ರಿಯೆಗೆ ಚಾಲನೆ ನೀಡಿದೆ ಎಂದು ಹೇಳಿದರು.
ಅದ್ರ ಜೊತೆಗೆ ನಮಗೆ ಅವರಲ್ಲದೆ ಎಲ್ಲ ಜಿಲ್ಲೆಯ ನಮ್ಮ ಕಾಫಿ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಮತ್ತು ಸಂಸದರು ಮತ್ತು ಎಲ್ಲ MLAಗಳು ಮತ್ತು ಮಾಜಿ MLAಗಳು ಸಹ ಇದಕ್ಕೆ ನಮಗೆ ಸಹಕರಿಸಿರ್ತಾರೆ. ಅವರಿಗೂ ಸಹ Karnataka ಬೆಳೆಗಾರರ ಒಕ್ಕೂಟದಿಂದ ವಂದನೆ ಸಲ್ಲಿಸ್ತೇವೆ.
ಸುದ್ದಿಗೋಷ್ಠಿಯಲ್ಲಿ ಮಾಜಿ ಅಧ್ಯಕ್ಷರಾದ BS Jayaram, ಉಪಾಧ್ಯಕ್ಷರಾದ AK Vasanthegowda, Suresh, TD Mallesh Gowda, Ratheesh, Lingappa Gowda, Mahesh Gowda, Shankar SV, Ratnakar, Devaraj, Toshif ಉಪಸ್ಥಿತರಿದ್ದರು.